ಪ್ರಜಾಪ್ರಭುತ್ವ ಇದೆ, ಚುನಾಯಿತ. ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮೊನ್ನೆ ಚುನಾವಣೆ ಒಳಗೆ ಹೆಂಗೆ ಗೆದ್ರಂತ? ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ, ಹಿಟ್ಲರ್ ಅಂದ್ರೆ ಚುನಾವಣೆ ನಡೆಸೋದಿಲ್ಲ. ಚುನಾವಣೆ ನಡೆದಾವ. ಆ ನಂತರ ಅನೇಕ ರೀತಿಯಾದಂಥ ಅವರವ್ರ ಆ್ಯಕ್ಟಿವಿಟಿ ಅವರವರು ಮಾಡ್ತಾ ಇದ್ದಾರೆ. ಹತಾಶರಾಗಿ ಮಾತನಾಡುತ್ತಾರೆ. ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ಹತಾಶತನ ಇದು, ಡೆಸ್ಪರೇಟ್ ಅಟೆಂಪ್ಟ್.
ಸರ್, ಈಗ ಮಾವರಿಗೆ ವಯಸ್ಸಾಗಿತ್ತು, ಜೈಲಿಗೆ ಹಾಕಿದ್ರು. ಅದಾದ್ಮೇಲೆ ಅವ್ರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಲಿಕ್ಕೆ ಕಾರಣ ಅಂತ ಹಿಂಗೆಲ್ಲ ಮಾತಾಡಿದ್ರು.
ನೋಡ್ರಿ, ನಾನು ಅದ್ರ ಬಗ್ಗೆ ಭಾಳ ವಿವರಕ್ಕೆ ಹೋಗೋದಿಲ್ಲ. ಈ ದೇಶದಾಗ ಕೋರ್ಟ್ಗಳವ. congress ಪಾರ್ಟಿಗೆ ಕೋರ್ಟು ಇನ್ಸ್ಟಿಟ್ಯೂಷನ್ದಲ್ಲಿ ನಂಬಿಕೆ ಇಲ್ಲ ಅಂತ ರಾಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಆ ಕೇಸುಗಳು ನಡೆದಿದ್ದಾವೆ. ಹಾಗಾಗಿ ಹಾಗಾಗಿ ಹತಾಶರತನದ ಒಂದು ಪ್ರತಿಕ್ರಿಯೆ ಇದು. ಹತಾಶತನದ ಪ್ರತಿಕ್ರಿಯೆಗೆ ಜಾಸ್ತಿ ರಿಯಾಕ್ಟ್ ನಾ ಮಾಡಲ್ಲ.
ಅಲ್ಲ ಸರ್, ಇದರ ಕುರಿತು ಹಿಂದಿ ಪ್ರಚಾರ ಸಭೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹಿಂದಿ ಪ್ರಚಾರ ಸಭಾ ಒಂದು ಇಂಡಿಪೆಂಡೆಂಟ್ ಸಂಸ್ಥೆ, ಒಂದು ನೂರು ವರ್ಷದಿಂದ ಅದ ಅದು. ಮಹಾತ್ಮ ಗಾಂಧಿಯವರು ಅಧ್ಯಕ್ಷಿದ್ರು, ಹಿಂದೆ ನಮ್ಮವರು ವಿಭೂತಿ ಅನ್ನೋರು ಅಧ್ಯಕ್ಷಿದ್ರು. ಈಗ ಮತ್ತೊಂದು ಬಾಡಿ ಬಂದದ, ಅದಕ್ಕೆ ನನಗೇನು ಸಂಬಂಧ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.